ಎಸ್, ರಾಜ್ಯದ ನಿವೃತ್ತ DGIG ಆಗಿದ್ದಂತಹ ಓಂಪ್ರಕಾಶ್ ರಾವ್ ಅವರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಗೊಂದಲಗಳಿರುವಂಥದ್ದು. ಈಗಾಗಲೇ ಅವರ ಪತ್ನಿಯೇ ಕೊಲೆ ಮಾಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಅವರನ್ನು ಬಂಧನ ಆಗಿದೆ, ಮಗಳ ಬಂಧನ ಕೂಡ ಆಗಿರುವಂಥದ್ದು. ಆದರೆ ಇದೀಗ ಮಂಗಳೂರಿನಲ್ಲಿ ಮಾಜಿ DYSP ಆಗಿದ್ದಂಥ ಅನುಪಮಾ ಶೆಣೈ ಅವರೊಂದು ಸ್ಫೋಟಕವಾದಂಥ ಆರೋಪ ಮಾಡಿರುವಂಥದ್ದು, ಈ ಒಂದು ಕೊಲೆಯ ಹಿಂದೆ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ಕೈವಾಡ ಇರುವಂಥದ್ದು ಅನ್ನುವಂಥದ್ದು. ಹಾಗಾದರೆ ಅವರ ಆರೋಪಗಳೇನು, ಒಟ್ಟು ಅವರು ಏನನ್ನು ಹೇಳಲಿಕ್ಕೆ ಹೊರಟಿದ್ದಾರೆ ಅನ್ನುವಂಥದ್ದನ್ನು ಸ್ವತಃ ಅನುಪಮ ಶೆಣೈ ಅವರಲ್ಲಿ ಕೇಳುವ. ಮೇಡಮ್, ಈಗ ಈ ಒಂದು ಹತ್ಯೆ ಪ್ರಕರಣದಲ್ಲಿ ನೀವು ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಮೇಲೆ ಮಾಡಿರುವಂಥ ಆರೋಪಗಳು ಏನು ಮೇಡಮ್, ಇದರ ಕ್ಲಾರಿಟಿ?
ನೋಡಿ, ಪೊಲೀಸರು ಈಗ ಒಂದೇ ಆ್ಯಂಗಲಲ್ಲಿ ಇದು ಮಾಡ್ತಾ ಇದ್ದಾರೆ. ಅಂದರೆ ಪಲ್ಲವಿಯವರು ಮರ್ಡರ್ ಮಾಡಿದರು, ಅವರಿಗೆ ಅವರ ಮಾನಸಿಕ ಸ್ಥಿತಿ ಸರಿ ಇಲ್ಲ ಅಂತ ಹೇಳಿ ಈ ಆ್ಯಂಗಲನ್ನು ಸಿದ್ದರಾಮಯ್ಯ ಅವರು ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರು ನೀಡಿರುವಂಥ ಆ್ಯಂಗಲ್, ಅದೇ ದಾರಿಯಲ್ಲಿ ಸಾಕ್ಷ್ಯಗಳನ್ನು ಸೃಷ್ಟಿ ಮಾಡಿಸಿಬಿಟ್ಟು ಅವರು ತನಿಖೆ ಮಾಡ್ತಾ ಇದ್ದಾರೆ. ವೆರಾಸ್ ಪಲ್ಲವಿಯವರು ನಿಜವಾಗಿ ಭಯಭೀತರಾಗಿದ್ದಾರೆ. ಅವರು already "I killed a monster" ಅಂತ ಹೇಳಿದ್ದಾರೆ ಅಂತೇಳಿ ಹೇಳಿಬಿಟ್ಟು ಪೊಲೀಸರು ಆ ಆ್ಯಂಗಲಲ್ಲಿ ತನಿಖೆ ಮಾಡ್ತಾ ಇದ್ದಾರೆ. ಆದರೆ ಅವರು DGP was a member of PFI ಅಂತಲೂ ಹೇಳಿದ್ದಾರೆ. ಆ ಆ್ಯಂಗಲಲ್ಲಿ ಯಾಕೆ ಇವರು ಪೊಲೀಸರು ತನಿಖೆ ಮಾಡ್ತಾ ಇಲ್ಲ ಅಲ್ವಾ? ಅದೊಂದು ಪ್ರಶ್ನೆ ಯಾವುದೇ ಅಲ್ವಾ ಹೇಳಿ? DGP ಅವರು ಹೇಳಿದ್ದಾರೆ ಆಲ್ರೆಡಿ, ಇವರು ಯಾರು ಪಲ್ಲವಿ ಅವರು ಹೇಳಿದ್ದಾರೆ DGP is a PFI member ಅಂತೇಳಿ. ಅದು ತನಿಖೆ ಮಾಡಬೇಕಾ ಬೇಡವಾ? ಆದರೆ ಅವರು "I killed a monster" ಅಂತ ಹೇಳಿದ್ರು ನಿಜ ಅಂತೆ ಇವರಿಗೆ. ಅವರಿಗೆ ಕೃತಿ ಕೊಲೆ ಮಾಡಿಲ್ಲ ಅಂತೇಳಿ ಹೇಳಿದ್ದು ನಿಜ ಅಲ್ಲ ಪೊಲೀಸರಿಗೆ. DGP is a PFI member ಅಂತ ಹೇಳಿದ್ದು ನಿಜ ಅಲ್ಲ. ಅದು ಹೇಗೆ ಇವರಿಗೆ ಯಾವುದು ನಿಜ ಅಂತ ಅನಿಸ್ತದೆ ಅದನ್ನು ಇವರ ರಾಜಕಾರಣಕ್ಕೆ ಮತ್ತು ಇವರ ಪಕ್ಷದ ಹಿತಾಸಕ್ತಿಗೆ ಯಾವುದು ಮುಖ್ಯ ಅನಿಸ್ತದೆ ಆ ಆ್ಯಂಗಲಲ್ಲಿ ಮಾತ್ರ ತನಿಖೆ ಮಾಡಿದರೆ ಸರಿಯಾಗುತ್ತಾ? ನ್ಯಾಯಾಲಯದಲ್ಲಿ ಮತ್ತೆ ಸಂತೋಷ್ ರಾವ್ ಮಾದರಿಯಲ್ಲಿ ಒಬ್ಬ ಪಲ್ಲವಿ ಸಹ ವರ್ಷಗಟ್ಟಲೆ ಕೊಳಿಬೇಕಂತ ಇವರ ಹುನ್ನಾರವಾಗಿದೆಯಾ?
ಮೇಡಮ್, ಈಗ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಮತ್ತು ಈ ಹತ್ಯೆಗೆ ಏನು ನಂಟಿದೆ ಅಂದರೆ ನೀವು ಅದಕ್ಕೆ ಕೊಡುವಂಥ ದಾಖಲೆಗಳೇನು ಮತ್ತು ಅದಕ್ಕೆ ಸಾಮ್ಯತೆಗಳನ್ನು ಏನು ಹುಡುಕಲಿಕ್ಕೆ ಹೊರಟಿದೆ?
ನನಗೆ ಒಂದು ಮರ್ಡರ್ ಆಗಿ ಇದನ್ನೇ ನೋಡ್ಲಿಕ್ಕೆ ಆಗ್ತಾ ಇಲ್ಲ, ಇನ್ನೂ ಒಂದು 4-5 IPS ಆಫೀಸರ್ಗಳ ಮರ್ಡರ್ ಆಗೋದು ಬೇಡ. ನಾನು ಈ ಕುರಿತಾಗಿ ಕೆಲವೊಂದು ವಿಷಯಗಳ ಬಗ್ಗೆ ಹಿಂದೆ ಕೂಡ್ಲಿಗೆಯಲ್ಲಿ ನಾನು DYSP ಆಗಿದ್ದಾಗ ನಡೆದ ಘಟನೆಗಳ ಬಗ್ಗೆ ಬಹಳ ಕಾಲದಿಂದ 9 ವರ್ಷಗಳಿಂದ ಪ್ರಯತ್ನ ಬರ್ತಾ ಇದ್ದೇನೆ. ಡೆಲ್ಲಿಯಿಂದ ಇಲ್ಲಿಯವರೆಗೂ ಕರ್ನಾಟಕ ಸರ್ಕಾರದವರೆಗೂ ಎಲ್ಲ ಸರ್ಕಾರಗಳಿಗೆ ಲೆಟ್ರನ್ನು ಬರಿತಾ ಬರಿತಾ ಬಂದಿದ್ದೇನೆ. ಅದರ ರಿಪ್ಲೈಗಳನ್ನು ಕಲೆಕ್ಟ್ ಮಾಡ್ತಾ ಬಂದಿದ್ದೇನೆ. ಆದರೂ ಸಹ ಅದಕ್ಕೆ ಯಾವುದೇ ರೀತಿಯ ಉತ್ತರಗಳು ಅಂದರೆ ತನಿಖೆ ಅಂತೂ ಆಗಲೇ ಇಲ್ಲ. ನನ್ನ ವಿಚಾರ, ನನಗೆ ಟ್ರಾನ್ಸ್ಫರ್ ಆದಾಗ ಏನು ತೊಂದರೆ ಆಗಿತ್ತು, ನನಗೆ ನಾನು ಯಾಕೆ ರಾಜೀನಾಮೆ ಕೊಡಬೇಕಾಗಿ ಬಂತು, ಈ ವಿಚಾರಗಳನ್ನು ಯಾರೂ ತನಿಖೆ ಮಾಡಲಿಕ್ಕೆ ಹೋಗಲಿಲ್ಲ. ಅದನ್ನು ತನಿಖೆ ಮಾಡ್ತಾ ಇದ್ದೀರಾ ಅಂದು ನಾನು ಆ ವಿಚಾರವಾಗಿಯೇ ಈಗ ಮೃತರಾದ DGP Om Prakash ರವರ ಆಡಿಯೋವನ್ನು ಸಹ ನಾನು ಬಿಡುಗಡೆ ಮಾಡಿದ್ದೆ. ಅವರು ಒಂದು ರೀತಿಯಲ್ಲಿ ಮಾತನಾಡೋದು ನೋಡಿದರೆ ಇದೆಯಲ್ಲ, ನನಗೆ ಎಲ್ಲಿ ಅವರು ಟೆರರ್ ಸೆಲ್ಲಲ್ಲಿ ಟ್ರೈನ್ ಆದ ಒಬ್ಬ ಟೆರರಿಸ್ಟ್ ಅನ್ನೋ ಥರ ಫೀಲ್ ಆಗಿತ್ತು. ಅಷ್ಟು ಟೆರರನ್ನು ನನಗೇನೆ ಕ್ರಿಯೇಟ್ ಮಾಡಿದ್ದಾರೆ ಅವರು. ಆಡಿಯೋದಲ್ಲಿ ಮಾತ್ರ ಅಲ್ಲ, ಆ ನಂತರ ನನಗೆ ಆಫೀಸ್ಗೆ ಕರೆಸಿಬಿಟ್ಟು ಸಹ, ನೋಡು ರಾಜಕಾರಣಿಗಳು ನಿನ್ನ ಮೇಲೆ ಕಣ್ಣಿಟ್ಟಿದ್ದಾರೆ, ನೀನು ಮೀಡಿಯಾಗೆಲ್ಲ ನ್ಯೂಸ್ ಕೊಡಬೇಡ, ಅವ್ರು ಮತ್ತೆ ನಿನ್ನನ್ನು ಕೊಲೆನೂ ಮಾಡಿಬಿಡ್ಬೋದು ಅಂತ ನನಗೆ ಅವರು ಬೆದರಿಕೆ ಹಾಕಿನೇ ಕಳಿಸಿದ್ದಾರೆ. ಸೊ ಹೀಗಿರುವಾಗ ನೀವು ಬೇಕಿದ್ರೆ ಅಣ್ಣಾಮಲೈಯವರನ್ನು ಸಹ ಮಾತನಾಡಿಸಿ. ಆ ಸಂದರ್ಭದಲ್ಲಿ ಉಡುಪಿಯಲ್ಲಿ ಅಣ್ಣಾಮಲೈಯವರು SP ಆಗಿದ್ದರು. ನಾನು ಅಲ್ಲಿ ಗಲಾಟೆ ಆಯಿತು ಅಂತ ಹೇಳಿ ಸಿಕ್ ಲೀವ್ ಹಾಕಿ, ನನಗೆ ಹುಷಾರಿಲ್ಲದೆ ಆಗಿ, ನನಗೆ ಮಾನಸಿಕ ಒತ್ತಡ ತೀವ್ರತರ ಆಗಿಬಿಟ್ಟು ನಾನು ಸಿಕ್ ಲೀವ್ ಹಾಕಿ ಊರಿಗೆ ಬಂದೆ. ಊರಿಗೆ ಬಂದಾಗ ನನ್ನ ಮೇಲಿನ ಒಂದು ಪ್ರೀತಿಯಿಂದ, ಕನ್ಸರ್ನಿಂದ ಆಗ ADGP admin ಆಗಿದ್ದ ಪ್ರವೀಣ್ ಸೂದ್ ಅವರು ಇವರನ್ನು, ಯಾರು ಅಣ್ಣಾಮಲೈಯವರನ್ನು ಸಂಪರ್ಕಿಸಿ ಅವರಿಗೆ ಹೇಳಿದರು, ನೋಡು ಆ ಹುಡುಗಿಯ ಸ್ಥಿತಿ ಏನಾದರೂ ಆಗಿದೆ, ಚೆನ್ನಾಗಿದ್ದಾಳೆ ಇಲ್ವಾ ನೋಡಿ ಮಾತನಾಡಿಸು ಅಂತ ಹೇಳಿದರು. ಸೊ ನಾನು ಆಗ ಅಣ್ಣಾಮಲೈಯವರು ಫೋನ್ ಮಾಡಿ ಮನೆಗೆ ಕರೆದಿದ್ರು. ನಾನು ಅವರನ್ನು ಅಲ್ಲಿ ಮನೆಗೆ ಹೋಗಿ ಸಹ ಭೇಟಿಯಾಗಿದೆ. ಆ ನಂತರ ಏನೋ ದೇವರ ದಯೆಯಿಂದ ನನ್ನ ಟ್ರಾನ್ಸ್ಫರ್ ರದ್ದಾಯಿತು. ಟ್ರಾನ್ಸ್ಫರ್ ರದ್ದಾದಾಗ ಅಣ್ಣಾಮಲೈಯವರು ಮನೆಗೆ ಬಂದುಬಿಟ್ಟು ನನಗೆ ಹೇಳಿದೆ ಏನಂತ ಹೇಳಿದರೆ, ಅನುಪಮ DGP ಅವರು ನೀನು ಅಲ್ಲಿಗೆ ಆಫೀಸಿಗೆ ಬರಬೇಕಂತ ಹೇಳಿದ್ದಾರೆ, ನಾನೇ ಖುದ್ದು ಕರ್ಕೊಂಡು ಬರಬೇಕಂತ ಹೇಳಿದ್ದಾರೆ, ಬೇಕಿದ್ರೆ ನಾವು ಫ್ಲೈಟಲ್ಲಿ ಮಂಗಳೂರಿಂದ ಡೈರೆಕ್ಟ್ ಫ್ಲೈಟಲ್ಲಿ ಬೆಂಗಳೂರಿಗೆ ಹೋಗುವ ಅಂತ ಸಹ ಹೇಳಿದ್ದಾರೆ.
ಮೇಡಮ್, ಈಗ
ಸೊ ಅಣ್ಣಾಮಲೈಯವರನ್ನು ವಿಚಾರಿಸಿ ನೋಡಿ ಏನಾಗಿತ್ತು ಅನ್ನೋ ವಿಚಾರದಲ್ಲಿ.
2006ರಲ್ಲಿ ನಿಮ್ಮ ವರ್ಗಾವಣೆಯ ಗೊಂದಲಗಳು, ಗಲಾಟೆಗಳೆಲ್ಲ ಆದಂಥ ಸಂದರ್ಭಗಳಲ್ಲಿ DGP ಆಗಿದ್ದದ್ದು ಓಂಪ್ರಕಾಶ್ ರಾವ್, ಅದರಲ್ಲಿ ಬೇರೆ ಮಾತುಗಳಿಲ್ಲ. ಆದರೆ ಇವರಿಗೆ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ಜೊತೆಗೆ ನಂಟಿದೆ ಅನ್ನುವಂಥದ್ದಕ್ಕೆ ಅಥವಾ ಅವರ ಜೊತೆಗೆ ಯಾರಾದರೂ ಸಂಪರ್ಕಗಳಿತ್ತು ಅನ್ನುವಂಥದ್ದಕ್ಕೆ ನೀವೇನಾದರೂ ಸಾಕ್ಷ್ಯಗಳನ್ನು ಒದಗಿಸಿದ್ದೀರಾ?
ಹೌದು, ನಾನು ಆ್ಯಕ್ಚುಲಿ ಕಳೆದ ವರ್ಷದಿಂದ ಕೆಲವೊಂದು ಪತ್ರಗಳನ್ನು, ಮೊದಲನೇದಾಗಿ ನಾನು ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಒಂದು ನನ್ನ ಅವಧಿಯಲ್ಲಿ ನಡೆದ ಕೆಲವು ಘಟನೆಗಳು, ಮುಖ್ಯವಾಗಿ ಒಂದು ಕೊಲೆ ಪ್ರಕರಣದ ವಿಚಾರದಲ್ಲಿ, ಆ ಕೊಲೆ ಪ್ರಕರಣದಲ್ಲಿ ಲವ್ ಜಿಹಾದ್ ಆ್ಯಂಗಲ್ ಇತ್ತು. ಹಾಗೆಯೇ ಆ ಕೊಲೆ ಪ್ರಕರಣ ಆದ ನಂತರ ಹೊಸಪೇಟೆಯಲ್ಲಿ ಒಂದು ಕೋಮುಗಲಭೆ ನಡೆದಿತ್ತು. ಆ್ಯಂಡ್ ಆ ಕೋಮುಗಲಭೆಗೆ ಕೋಲ್ಕತ್ತಾ ಬೇಸ್ಡ್ ಒಂದು ಫೈನಾನ್ಸ್ ಕಂಪನಿಯಿಂದ ಫೈನಾನ್ಸ್ ಆಗಿರ್ಬೋದು ಅಂತ ಸಂದೇಹವಿತ್ತು. ಇದೆಲ್ಲ ಆ್ಯಂಗಲನ್ನು ನಾನು ಆ ಕೊಲೆ ಪ್ರಕರಣದಲ್ಲಿ ತನಿಖೆ ಮಾಡ್ತಾ ಇದ್ದೆ. ಸೊ ನನಗೆ ಆ ಕೊಲೆ ಪ್ರಕರಣವನ್ನು ತನಿಖೆ ಮಾಡುವಾಗ ಬಹಳಷ್ಟು ಅಡ್ಡಿಪಡಿಸಿದರು. ಅಡ್ಡಿಪಡಿಸಿದ ನಂತರ ಆ ತನಿಖೆಯನ್ನು ನೇರವಾಗಿ ಇವರಿಗೆ, ಯಾರಿಗೆ, CIDಗೆ ವರ್ಗಾವಣೆ ಮಾಡಿದರು. ಇದೇ DGP ಅವರು ಒಂದು ಸಲ ನನಗೆ SP ಅವರು ಚೇತನ್ ಆರ್ ಅವರು ಆ ತನಿಖೆಯನ್ನು CIDಗೆ ಕಳಿಸಿದಾಗ ವಾಪಸ್ ಕಳಿಸ್ತಾರೆ DGP ಅವರು, ಅದು ತನಿಖೆ ಅವಳೇ ಮಾಡಲಿ ಅಂತೇಳಿ ಹೇಳ್ಬಿಟ್ಟು. ಎರಡನೇ ಬಾರಿ ಒಂದು ತಿಂಗಳಾದಮೇಲೆ ಇನ್ನೊಂದು ಸಲ ಅವರು ತನಿಖೆಗೆ CIDಗೆ ಕೊಡಿ ಅಂಥೇಳಿ IGP Murugan ಅವರು ಬರೀತಾರೆ. ಅದು ಸಹ ವಾಪಸ್ ಅದು ಅವರು CIDಗೆ ಕೊಡ್ತಾರೆ ತನಿಖೆಗೆ. ಆ ನಂತರ ಅವರು 2-3 ವರ್ಷ ತನಿಖೆ ಮಾಡಿಬಿಟ್ಟು 2016ರಿಂದ 2019ರವರೆಗೆ ತನಿಖೆ ಮಾಡಿ ಅವಳಿ ಎಲ್ಲಿ ಅದರಲ್ಲಿ ಯಾರಿಗೆ ಆ ಲವ್ ಜಿಹಾದ್ ಆ್ಯಂಗಲ್ ಇತ್ತು ಅದರ ಬಗ್ಗೆ ಯಾರನ್ನು ಪ್ರಶ್ನಿಸಿಲ್ಲ. ಆ ಫೈನಾನ್ಸ್ ಕಂಪನಿ ಇನ್ವಾಲ್ವ್ಮೆಂಟ್ ಏನಿದೆ ಅಂತ ಹೇಳಿ ಅದನ್ನು ಯಾರನ್ನು ಒಬ್ಬರನ್ನು ಫೈನಾನ್ಸ್ ಕಂಪನಿ ಒಬ್ಬರೇ ಒಬ್ಬರನ್ನು ಅವರು ಇನ್ವೆಸ್ಟಿಗೇಟ್ ಮಾಡಿಲ್ಲ. ನಾನು ಆ ನನ್ನ ಕೇಸ್ ಫೈಲನ್ನು ಹ್ಯಾಂಡ್ ಓವರ್ ಮಾಡುವಾಗ CIDಯ ಅಧಿಕಾರಿಗಳಿಗೆ ಅವರಿಗೆ ನಾನು ಖುದ್ದು ಹೇಳಿದ್ದೆ ಈ ಎರಡು ಆ್ಯಂಗಲನ್ನು, ಅದರಲ್ಲಿ ಒಂದು ಎಕ್ಸ್ಟ್ರಾ ಮ್ಯಾರಿಟಲ್ FIR angle ಇದೆ ಮತ್ತು ಒಂದು ಫೈನಾನ್ಸ್ ಕಂಪನಿಯ ಆ್ಯಂಗಲ್ ಇದೆ, ಅದನ್ನು ತನಿಖೆ ಮಾಡಿ ಅಂತ ಹೇಳಿದ್ರು ಸಹ ಅವರು ಮಾಡಿಲ್ಲ.
ಆ್ಯಂಡ್ 2019ರಲ್ಲಿ ಆರೋಪಿ ಪತ್ತೆಯಾಗಿಲ್ಲ ಅಂತ ಹೇಳಿ ಇದನ್ನು ಏನು ರಿಪೋರ್ಟನ್ನು ಕೋರ್ಟಿಗೆ ಅವರು ಸಬ್ಮಿಟ್ ಮಾಡಿದ್ದಾರೆ. ನಾನು ಅದನ್ನೇ ನನಗೆ ಗೊತ್ತಿದೆ ನೋಡಿ, ಆರೋಪಿ ಇದ್ದಾರೆ ಅಂತ ಹೇಳಿದ್ಮೇಲೆ ಆರೋಪಿ ಪತ್ತೆಯಾಗಿಲ್ಲ ಅಂದರೆ ಅರ್ಥ ಏನು? CID ಕೊಟ್ಟ ನಂತರ ಆರೋಪಿ ಪತ್ತೆ ಮಾಡಬೇಕಲ್ಲ. ಅದಕ್ಕೆ ನಾನು ಕಂಟಿನ್ಯೂಸ್ ಆಗಿ ಅದನ್ನು ಫಾಲೋ ಅಪ್ ಮಾಡ್ತಾ ಬಂದೆ. ಫಾಲೋ ಅಪ್ ಮಾಡೋ ಉದ್ದೇಶದಿಂದ ನಾನು ಈ ಬಾರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಪತ್ರ ಬರೆದಿದ್ದು ನವೆಂಬರ್ ತಿಂಗಳಲ್ಲಿ ಬರೆದೆ. ಇದನ್ನು ತನಿಖೆ ಇದಕ್ಕೆ ಏನು ಇವರಿಗೆ CBI ತನಿಖೆ ಕೊಡಿ ಕೊಲೆ ಪ್ರಕರಣವನ್ನು ಅಂತೇಳಿ ಹೇಳಿದೆ. ಅದು ಆದ ನಂತರ ನಾನು ನನ್ನ ಈ ಪ್ರಕರಣದಲ್ಲಿ ಆ ಟ್ರಾನ್ಸ್ಫರ್ ಟೈಮಲ್ಲಿ ನನ್ನ ಮೇಲೆ ಒತ್ತಡ, ನನ್ನನ್ನು ಟ್ರಾನ್ಸ್ಫರ್ ಮಾಡೋದಕ್ಕೆ ಒತ್ತಡ ಹೇರಿದ್ದು ಇವರು ಯಾರು ಅಲ್ಲ, ನನ್ನನ್ನು ಟ್ರಾನ್ಸ್ಫರ್ ಆದೇಶ ಮಾಡಿದ್ದು DGP ಅವರು ಓಂ ಪ್ರಕಾಶ್ರವರು. ಅವರ ಮೇಲೆ ಒತ್ತಡ ಹಾಕಿದ್ದು ಸಿದ್ದರಾಮಯ್ಯನವರು ಅಂಥೇಳಿ ಆ ಮಾಹಿತಿಯನ್ನು ಡಾಕ್ಟರ್ ರಾಮಚಂದ್ರ ರಾವ್ ಅವರು ಇದ್ದಾರಲ್ಲ, ಅವರು ನನಗೆ ತಿಳಿಸಿದರು. ಸೊ ಅವರು ನನಗೆ ಒಬ್ಬರು ವಿಟ್ನೆಸ್ ಆಗಿದ್ದರು, ಓಂ ಪ್ರಕಾಶ್ ರವರು ಸಹ ವಿಟ್ನೆಸ್ ಆಗಿದ್ದರು. ಆದರೆ ನಾನು ಆ ವಿಚಾರವನ್ನು ಕೇಳ್ಕೊಂಡ್ಬಿಟ್ಟು ಮೊದಲು ಜಿ ಪರಮೇಶ್ವರ್ ಅವರಿಗೆ ಬರೆದ ಪತ್ರ, ಆ ನಂತರ ಡಾಕ್ಟರ್ ಕೆ ರಾಮಚಂದ್ರ ಅವರಿಗೆ ಬರೆದ ಪತ್ರ, ನೀವು ಸಾಕ್ಷಿಯಾಗಿ ಅಂತೇಳಿ ಕೇಳ್ಕೊಂಡ್ಬಿಟ್ಟು, ಅದರ ನಂತರ ನಾನು UT Khader ಅವರಿಗೆ ಪತ್ರ ಬರೆದೆ. ನನಗೆ ಏಕಂತ ಹೇಳಿದರೆ ಆ ತನಿಖೆ ಸಂದರ್ಭದಲ್ಲಿ ನನ್ನನ್ನು ಅಲ್ಲಿಂದ, ಇವರು ಆರೋಗ್ಯ ಸಚಿವರಾಗಿದ್ದರು ಯಾರು UT Khader ಅವರು, ನನ್ನನ್ನು ಕೂಡ್ಲಿಗಿಯಿಂದ ನಿಮ್ಮನ್ನು ನಾನು ಉಳ್ಳಾಲಕ್ಕೆ ಟ್ರಾನ್ಸ್ಫರ್ ಮಾಡಿಸ್ತೇನೆ, ನೀವು ಬರ್ತೀರಾ ಅಂತ ಕೇಳಿದರು. ನಾನು ಅದಕ್ಕೆ ಓಕೆ, ನಾನು ಓಕೆ. ನನಗೆ ಅಲ್ಲಿ ತುಂಬ ಕಿರುಕುಳ ಆಗ್ತಾಯಿತ್ತು. ಮತ್ತು ಈ ಮೀಡಿಯಾದಲ್ಲೆಲ್ಲ ಬಂದು ಮತ್ತು ರಾಜಕಾರಣಿಗಳು ಥ್ರೆಟ್ ಮಾಡ್ತಾರೆ ಅಂತೇಳಿ ಹೇಳಿದ ನಂತರ ಇದು ರಗಳ ನನಗೆ ಬೇಡ, ನನಗೆ ನನ್ನ ಪಾಡಿಗೆ ಕೆಲಸ ಮಾಡೋದು ಮಾತ್ರ ನನ್ನ ಉದ್ದೇಶ ಆಗಿತ್ತು. ಆದರೆ ಅವ್ರು ಎಂತ ಮಾಡಿದರು, ನಾನು ಅವ್ರ ಹತ್ರ ಹೇಳಿದೆ ನನಗೆ ಟ್ರಾನ್ಸ್ಫರಿಗೆ, ಅವರು ಓಕೆ ಪರವಾಗಿಲ್ಲ ಅಂತೇಳಿ. ಆದರೆ ನನ್ನ ಟ್ರಾನ್ಸ್ಫರ್ ಆಗೋದಿಲ್ಲ. ಒಂದು ತಿಂಗಳು ನಾನು ಕಾಯ್ತಾ ಕೂತೆ. ನಾನು ಮತ್ತೆ ಅವ್ರಿಗೆ ವಾಪಸ್ ಫೋನ್ ಮಾಡಿದೆ, ಸರ್ ನನಗೆ ನಾನು ಇಲ್ಲಿಂದ ADGP admin Praveen Sood ಅವರಿಗೆ ಪತ್ರ ಬರೀಬೇಕಂತ ಇದ್ದೇನೆ, ನನಗೆ ಟ್ರಾನ್ಸ್ಫರ್ ತಗೊಳ್ಳೋಕ್ಕೆ ನನಗೆ ತುಂಬ ತೊಂದರೆ ಆಗ್ತಾಯಿದೆ ಇಲ್ಲಿ ಅಂತ ಹೇಳಿ. ಅದಕ್ಕಾಗಿ ನಾನು ಇವರನ್ನು ಯಾರು ಈ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಏನಾದರೂ ನಾನು ಟ್ರಾನ್ಸ್ಫರ್ ಮಾಡೋದಕ್ಕೆ ರೆಡಿ ಇದ್ದಾರಾ ಅಂತ ನೀವು ಕೇಳ್ತೀರಾ ಅಂತೇಳಿ ಕೇಳಿದೆ. ಅದಕ್ಕೆ ಅವರು ನಗಡ್ತಾ, ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಿಮ್ಮನ್ನು ಟ್ರಾನ್ಸ್ಫರ್ ಮಾಡಬಾರ್ದು ಅಂತ ಹೇಳಿದರು, ಅವರು ಅಲ್ಲೇ ಇರಲಿ ಅವಳು ಅಂತಲೇ ಹೇಳಿದ್ದಾರೆ ಅಂತ ಹೇಳಿ ನಗ್ತಾ ಹೇಳಿದರು. ಆಗ ಅವರು ಕೇರಳದಲ್ಲಿ ಇದಾಗ್ತಿತ್ತು, ಏನು ಅಸೆಂಬ್ಲಿ ಇಲೆಕ್ಷನ್ ಆಗ್ತಾಯಿತ್ತು, ಇಲೆಕ್ಷನಿಗೆ ಅವರಲ್ಲಿ ಇನ್ಚಾರ್ಜ್ ಇದ್ದರು ಯಾರು UT Khader ಅವರು. ಅಲ್ಲಿಂದ ನನಗೆ, ನಾನು ಇಲ್ಲಿಂದ ಕಾಲ್ ಮಾಡಿದಾಗ ಅವರು ಅಲ್ಲಿದ್ದರು, ಅವರು ಹೇಳಿದರು ನನಗೆ ಅಂತ, ನಾನು ಇಲ್ಲಿದ್ದೇನಮ್ಮ ಅಂತೇಳಿ ಹೇಳಿಬಿಟ್ಟು ಹೇಳಿದರು. ಸೊ ನಾನು UT Khader ಅವರಿಗೆ ಪತ್ರ ಬರೆದೆ. ಪತ್ರ ಅದು ಯಾವಾಗ ಮೊನ್ನೆ ಏಪ್ರಿಲ್ 15ಕ್ಕೆ ರೀಚ್ ಆಗಿದೆ. ಏಪ್ರಿಲ್ 15ಕ್ಕೆ ರೀಚ್ ಆದ ನಂತರ ಈ 5 ದಿನದಲ್ಲಿ ನನಗೆ ಒಬ್ಬರು ಸಾಕ್ಷಿಯಾಗಿದ್ದರು. ಅಂದರೆ ನನ್ನ ಟ್ರಾನ್ಸ್ಫರಲ್ಲಿ, ಅಂದರೆ ಕೊಲೆ ಪ್ರಕರಣವನ್ನು ಮುಚ್ಚಿ ಹಾಕುವ ವಿಚಾರದಲ್ಲಿ ಸಿದ್ದರಾಮಯ್ಯನವರೇ ಒತ್ತಡ ಹಾಕಿದ್ರು ಅಂತ ಪ್ರಮುಖ ಸಾಕ್ಷಿ ಅವರು ಯಾರು, ಓಂ ಪ್ರಕಾಶ್ ಅವರು. ಅವರೇ ಈಗ ಇಲ್ಲ. ಮತ್ತು ಆ ಕಡೆಯಿಂದ ಇವರು ಡಾಕ್ಟರ್ ಕೆ ರಾಮಚಂದ್ರರಾವ್ ಅವರು ಪತ್ತೆ ಇಲ್ಲ. ಮತ್ತು
ಓಕೆ ಮೇಡಮ್, ಹಾಗಾದ್ರೆ ನೀವು ಹೇಳೋದಂದರೆ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವರು ಒತ್ತಡ ಹಾಕಿ ನಿಮ್ಮನ್ನು ವರ್ಗಾವಣೆ ಮಾಡಿಸಿದ್ರು ಸರ್ಕಾರಕ್ಕೆ ಆ ರೀತಿಯಾಗಿ, ಅಥವಾ ಅದರ ಕೈವಾಡಗಳಿದೆ ಅಥವಾ ಬೆದರಿಕೆಗಳಿದೆ?
ಇಲ್ಲ, ನನಗೆ ಆಗ ನಡೆದ ಘಟನೆಗಳ ತನಿಖೆ ಆಗಬೇಕು. ಯಾಕಂತ ಹೇಳಿದರೆ ಅದರಲ್ಲಿ ಆ ಮರ್ಡರ್ ಕೇಸಲ್ಲಿ ಇದ್ದ ಲವ್ ಜಿಹಾದ್ ಆ್ಯಂಗಲ್, ಆ ಮರ್ಡರ್ ಕೇಸಲ್ಲಿ ಫೈನಾನ್ಸ್ ಕಂಪನಿಯ ಇನ್ವಾಲ್ವ್ಮೆಂಟ್, ಮತ್ತು ಅಲ್ಲಿ ನಡೆದ ಕೋಮುಗಲಭೆಗೆ ಫೈನಾನ್ಸ್ ಕಂಪನಿ ಯಾವ ರೀತಿ ಸ್ಪಾನ್ಸರ್ ಮಾಡಿತ್ತು ಅನ್ನೋ ತನಿಖೆ ಆಗಬೇಕಿತ್ತು. ಅದನ್ನು ನಾನು ಆ ವಿಚಾರವನ್ನು ಮುಟ್ಲಿಕ್ಕೆ ಹೋದಾಗ ನನ್ನ ಟ್ರಾನ್ಸ್ಫರ್ ಆಗಿದೆ ಅಂತ ನನ್ನ ನಂಬಿಕೆ ಆಗಿದೆ. ಅದಕ್ಕೋಸ್ಕರ ಅವರೇ ಹೇಳ್ತಾರೆ, ಯಾರು PT Parameshwara ಆ ಕೊಲೆ ಪ್ರಕರಣವನ್ನು ಅವರು ಸರಿಯಾಗಿ ತನಿಖೆ ಮಾಡಿಲ್ಲ, ಅದಕ್ಕೋಸ್ಕರ ಅವಳನ್ನು ಟ್ರಾನ್ಸ್ಫರ್ ಮಾಡಿದೆ ಅಂತ. ನೀವು ನಿಮ್ಮ ಹತ್ರನೇ ವಿಡಿಯೋ ಇದೆ, ನನ್ನ ಹತ್ರ ಅಲ್ಲ, ನಿಮ್ಮ ಹತ್ರ ಇದೆ ಅದಕ್ಕೆ ಬೇಕಾದ ಸಾಕ್ಷಿಗಳು ಎಲ್ಲ ಡಿಜಿಟಲ್ ಫುಟ್ ಪ್ರಿಂಟ್ ಆಗಿ. ನಾನು ಡಿಪಾರ್ಟ್ಮೆಂಟ್ ಬಿಡದೇ ಇದ್ದರೆ ಈ ಸಾಕ್ಷ್ಯಗಳು ಮೀಡಿಯಾದಲ್ಲಿ ಬರ್ತಾ ಇರಲಿಲ್ಲ ಅಷ್ಟೇ. ನಾನು ಅಲ್ಲಿ ಆಡಿಯೋ ಬಿಡುಗಡೆ ಮಾಡಿದ್ದೆ ಬೆಂಗಳೂರು ಇಲ್ಲಿ ಎಲ್ಲಿ ಡೆಲ್ಲಿಯಲ್ಲಿ ಹೋಗಿ ಅರ್ನಬ್ ಗೋಸ್ವಾಮಿ ಅವರ ಹತ್ರ, ನೀವು ಅದನ್ನು ಸಹ ಕವರ್ ಮಾಡಿದ್ದೀರಿ. ಅದರಲ್ಲಿ ಸಹ ಇದ್ದಿದ್ದು ಓಂ ಪ್ರಕಾಶ್ ರವರ ಆಡಿಯೋ.
ಮೇಡಮ್, ಈಗ ಓಂ ಪ್ರಕಾಶ್ ಅವರನ್ನು ಹಾಗಾದರೆ ಪತ್ನಿ ಕೊಂದಿಲ್ಲ ಅನ್ನುವಂಥದ್ದು ಏನಾದರೂ ನಿಮ್ಮ ವರ್ಷನ್?
ನನಗೆ ಪಕ್ಕಾ ಏನಂತ ಹೇಳಿದರೆ ನನ್ನ ನಂಬಿಕೆ, ಆಕೆ ಕೊಲೆ ಮಾಡಿಲ್ಲ. ಇದರ ಹಿಂದೆ ದೊಡ್ಡ ಹುನ್ನಾರ ಇದೆ. ಇದು ಸಿದ್ದರಾಮಯ್ಯ ಮತ್ತು ಜಿ ಪರಮೇಶ್ವರ್ ಅವರ ಕುರ್ಚಿಯನ್ನು ಕಾಪಾಡಿಕೊಳ್ಳಲಿಕ್ಕಾಗಿ ಆದ ಕೊಲೆ. ಅವರ ಕುರ್ಚಿ ಇದ್ದರೆ ಮಾತ್ರ PFI ಉಗ್ರ ಸಂಘಟನೆ ಬ್ಯಾನ್ ಆದರೂ ಸಹ ಅವರ ಕೆಲಸ ಮುಂದುವರಿಸಲು ಸಾಧ್ಯ ಅನ್ನೋದು ಅವರ ಒಂದು
ನೀವು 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 ಹೇಳ್ತೀರಾ ಕೆಲವು ಪೊಲೀಸ್ ಇನ್ಸ್ಪೆಕ್ಟರ್ಗಳು ಮತ್ತು ಕೆಲವು ಪೊಲೀಸ್ ಅಧಿಕಾರಿಗಳು ನಿಮಗೆ ಕಾಲ್ ಮಾಡಿದರು ಅಂದರೆ ಆ ರೀತಿಯಾಗಿ Popular Front of India ban ಆದರೂ ಕೂಡ ಅದರ ಆ್ಯಕ್ಟಿವ್ನೆಸ್ ಇದೆ ಅನ್ನುವಂಥದ್ರ ಬಗ್ಗೆ.
ಅಭಿಪ್ರಾಯ ಆಗಿರ್ಬೋದು ಅಂತ. ಇಲ್ಲ, ಆ ಥರ ಅಲ್ಲ, ನನಗೆ ಅದು ಆ ವಿಚಾರದಲ್ಲಿ ಅಲ್ಲ.
ಅಲ್ಲಲ್ಲ,
ನಂದು ಆ ಟೈಮಲ್ಲಿ ನನಗೆ PFI link ಆವಾಗ ಯಾರೂ ಏನೂ ಹೇಳಿಲ್ಲ.
ಆ ಟೈಮಲ್ಲಿ
ನಾನು ಆವಾಗ ಬರೀ ಒಂದು ಎಷ್ಟು ಡಿಪಾರ್ಟ್ಮೆಂಟು ಸೇರಿ 4 ವರ್ಷ ಆಗಿತ್ತು, ಮತ್ತು ಕೂಡ್ಲಿ ನಂದು ಫಸ್ಟ್ ಸಬ್ ಡಿವಿಷನ್ ಆಗಿತ್ತು. ಆದರೆ ನೀವೇ ಆಲೋಚನೆ ಮಾಡಿ, ಒಂದು ಕೇಸನ್ನು ಇನ್ವೆಸ್ಟಿಗೇಷನ್ ಮಾಡುವಾಗ DGP ಒಬ್ಬ ಆಫ್ಟರ್ ಆಲ್ ಒಬ್ಬ DYSPಗೆ ಯಾಕೆ ಕರೆ ಮಾಡ್ತಾರೆ? ಟ್ರಾನ್ಸ್ಫರ್ ಸಾಮಾನ್ಯ, ಇಲಾಖೆಯಲ್ಲಿ ನಡೆಯುವ ಟ್ರಾನ್ಸ್ಫರ್ ಸಾಮಾನ್ಯ. ಅಂಥದ್ರಲ್ಲಿ DGP ಹೇಳಿಬಿಟ್ಟು ನಿನಗೆ ಅಲ್ಲಿ ಟ್ರಾನ್ಸ್ಫರ್ ಬೇಕಾ, ನಿನಗೆ ಇಲ್ಲಿ ಟ್ರಾನ್ಸ್ಫರ್ ಬೇಕಾ ಅಂತ ಯಾಕೆ ಕೇಳ್ತಾರೆ? ಪ್ರಶ್ನಿಸಬೇಕಾದ ವಿಚಾರ ಅಲ್ವಾ? ಅದು ಬಿಡಿ. IGP ಅವರು ಸಾಮಾನ್ಯವಾಗಿ ಡಿಪಾರ್ಟ್ಮೆಂಟಲ್ಲಿ SP ಬಿಟ್ಟರೆ ಬೇರೆ ಯಾರು ಹೆಚ್ಚಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಮಾತಾಡೋದಿಲ್ಲ. SP most highest authority ನಮ್ಮನ್ನು ಡೈರೆಕ್ಟಾಗಿ. ಇನ್ನು ನಮ್ಮಿಂದ ಏನಾದರೂ ಮಾಹಿತಿ ಬೇಕಿದ್ರೆ ಅಲ್ಲಿನ ಮೇಲಿನ ಅಧಿಕಾರಿಗಳು SPಯನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಅಂಥದ್ರಲ್ಲಿ IGP ಅವರು, ಮುರುಗನವರು, ಅವರ ಆಡಿಯೋವನ್ನು ನಾನು ರಿಲೀಸ್ ಮಾಡಿದ್ದೇನೆ. ಹೋಗಿ ಇವರದು ಡಾಕ್ಟರ್ ಇವರು ಯಾರು PT Parameshwar Nayak ಹತ್ರ ಕ್ಷಮೆ ಕೇಳು ಅಂತೇಳಿ. ಸೊ ಏನಕ್ಕೆ ಅಲ್ಲ, ಮತ್ತೆ ಅದು ಬಿಡಿ, ಆ ಪ್ರಕರಣವನ್ನು CID ತನಿಖೆಗೆ ಕೊಡ್ತಾರೆ. CIDಗೆ ತನಿಖೆಗೆ ಕೊಟ್ಟ ನಂತರ ಅದು ವಾಪಸ್ ಬಂದುಬಿಟ್ಟು C report ಆಗ್ತದೆ ಅಂತ ಹೇಳಿ ಆರೋಪಿ ಪತ್ತೆ ಆಗಿಲ್ಲ ಅಂಥೇಳಿ. ಯಾಕೆ ಹಾಗೆ ಮಾಡಿರೋದು? ನಾನು ಅದನ್ನೇ ಪತ್ತೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಏನಾಗಿದೆ ಅಂಥೇಳಿ ಇದನ್ನು CBI ತನಿಖೆಗೆ ಕೊಡಿ ಅಂಥೇಳಿ ಕೇಳ್ತಾ ಇದ್ದೆ. ಬಟ್ ನನಗೆ ಆ ಲವ್ ಜಿಹಾದ್ ಆ್ಯಂಗಲ್ ಮತ್ತು ಫೈನಾನ್ಸ್ ಕಂಪನಿದೆಲ್ಲ ಆ್ಯಂಗಲ್ ಕಂಡು ಬಂದಿತ್ತು. ಆದರೆ ನನಗೆ ಇದು ಯಾಕೆ ಆಗ್ತಾ ಇದೆ ಅನ್ನೋದು ಈಗ ಕ್ಲಾರಿಟಿ ಸಿಕ್ಕಿದ್ದು ಇವರು ಪಲ್ಲವಿಯವರು ಇದು PFI member ಆಗಿದ್ದಾರೆ ಅಂತ ಹೇಳಿ ಹೇಳಿದಾಗ ನನಗೆ ಒಂದು ರೀತಿಯಲ್ಲಿ ಏನೋ ಅಲ್ಲಿಂದ ಇಲ್ಲಿಗೆ ನನಗೆ ಈಗ ಲಿಂಕ್ ಒಂಥರ ಫುಲ್ ಕನೆಕ್ಟ್ ಆದಾಗೆ ಆಯಿತು ಅಷ್ಟೆ.
ಕನೆಕ್ಟ್. Thank you. S, ಇದಿಷ್ಟು ಅನುಪಮ್ ಶೆಣೈ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, Mangaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.